ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ಎಲ್ಲರಿಗೂ, ಸಮಸ್ತ ಕರ್ನಾಟಕ ಜನತೆ ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಪ್ಪ, ಶಿವರಾತ್ರಿ ಇನ್ನೂ ಬಂದೇ ಇಲ್ವಲ್ಲ, ಇಷ್ಟು ಬೇಗ ಶಿವರಾತ್ರಿ ಹಬ್ಬಕ್ಕೆ ಶುಭಾಶಯ ಹೇಳ್ತಿದ್ದಾರೆ ಅಂತ ಅನ್ಕೊಂತಿದ್ದೀರಾ? ಏನಿಲ್ಲ, ಈ ತಿಂಗಳು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾವ್ ಯಾಕೆ ಶಿವನ್ ಕುರಿತು ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಳ್ಬಾರ್ದು? ಹೌದು, ಈ ತಿಂಗಳು ಪ್ರತಿದಿನ ಶಿವನ ಬಗ್ಗೆ ಒಂದಲ್ಲ ಒಂದು ವಿಶೇಷತೆಗಳನ್ನ ಹೇಳೋಕೆ ನಾನ್ ಬರ್ತಾ ಇದ್ದೀನಿ. ಕೇಳೋಕೆ ನೀವೇ ರೆಡಿ ಇದ್ದೀರಲ್ಲ? ಶಿವ ನನ್ನ ಫೇವ್ರೇಟ್ ಗಾಡ್ ಕೂಡ ಹೌದು. ಶಿವನ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ನಾನು ಓದಂತಹ ಪುಸ್ತಕನೇ ಶಿವ ಮಹಾಪುರಾಣ. ಅದ್ರಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಬೇಕಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ತಿಂಗಳು ಶಿವರಾತ್ರಿಯ ಪ್ರಯುಕ್ತ ಪ್ರತಿನಿತ್ಯ ಶಿವನ್ ಬಗ್ಗೆ, ಆತನ ಲೀಲೆಗಳ ಬಗ್ಗೆ ಕೆಲವೊಂದು ವಿಷಯವನ್ನ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಒಳ್ಳೆ ಕೆಲ್ಸಕ್ಕೆ ಯಾಕೆ ತಡ ಮಾಡ್ಬೇಕು ಅಲ್ವಾ? ಸರಿ, ಹಾಗಿದ್ರೆ ಬನ್ನಿ ಈಗ್ಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಪ್ಪದೆ ಕೊನೆವರೆಗೂ ಕೇಳಿ. ಪ್ರಯಾಗ ಕ್ಷೇತ್ರ ಅಂತರತ್ತೆ. ಆ ಪ್ರದೇಶದಲ್ಲಿ ಈ ಗಂಗಾ ಯಮುನಾ ನದಿಯ ಸಂಗಮದ ನದಿಯ ದಡದಲ್ಲಿ ಯಜ್ಞವನ್ನ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಎಷ್ಟೋ ಜನ ಋಷಿಗಳು, ಆಮೇಲೆ ತಪಸ್ವಿಗಳಾಗಿರ್ಬಹುದು, ಯೋಗಿಗಳಾಗಿರ್ಬಹುದು, ಋಷಿ ಮುನಿಗಳಾಗಿರ್ಬೋದು, ಎಲ್ಲರೂ ಬರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬ ಸೂತ ಪುರಾಣಿಕರು ಕೂಡ ಬರ್ತಾರೆ. ಸೂತ ಪುರಾಣಿಕರು ಅಂದ್ರೆ ಗುರುಗಳು ಅಂತ ಅರ್ಥ. ಆಗಿನ ಕಾಲದಲ್ಲಿ ಅವರನ್ನ ಸೂತರು ಅಂತ ಕರಿತಾ ಇದ್ರು. ಈ ಸೂತ ಪುರಾಣಿಕರಿದಾರಲ್ವಾ, ಇವರು ಬಂದು ರೋಮಹರ್ಷಣನ ಮಗ ಹಾಗೂ ಪಂಚಮ ವೇದ ಅಂತ ಕರೆಸಲ್ಪಡುವಂತಹ ವೇದವ್ಯಾಸರ ಶಿಷ್ಯ ಕೂಡ ಇವರಾಗಿರ್ತಾರೆ. ಯಜ್ಞ ಪರಿಪೂರ್ಣ ಆದ್ಮೇಲೆ ಎಲ್ಲಾ ಋಷಿ ಮುನಿಗಳು ಸೇರಿ ಈ ಸೂತ ಪುರಾಣಿಕರ ಬಳಿ ಕೇಳ್ತಾರೆ, ನೀವು ಸಿಕ್ಕಾಗ್ಲೆಲ್ಲ ನಮ್ಗೊಂದು ಒಳ್ಳೆ ಕಥೆವನ್ನ ಹೇಳ್ತೀರಾ, ಈ ಸಲ ಕೂಡ ಯಾವ್ದಾದ್ರು ಒಳ್ಳೆ ಕಥೆಯನ್ನ ಹೇಳ್ತೀರಾ, ಅದು ಹೇಗಿರ್ಬೇಕಂದ್ರೆ ನಮ್ಗೆ ಸಂತೃಪ್ತಿ ಉಂಟಾಗ್ಬೇಕು, ಈ ಪಾಪ ಕೆಲ್ಸವನ್ನ ಮಾಡುವಂತ ಮನುಷ್ಯ ಕೂಡ ಮುಕ್ತಿಯನ್ನ ಹೊಂದುವಂತದ್ದಾಗಿರ್ಬೇಕು, ಪ್ರಸನ್ನನಾಗುವಂತಹ ಯಾವ್ದಾದ್ರು ಒಂದು ಒಳ್ಳೆಯ ಕಥೆಯನ್ನ ಹೇಳಿ ಅಂತ ಸೂತ ಪುರಾಣಿಕರ ಬಳಿ ಎಲ್ಲಾ ಋಷಿ ಮುನಿಗಳು ಸೇರಿ ಕೇಳ್ತಾರೆ. ಆಗ ಸೂತ ಪುರಾಣಿಕರು, ನಾನ್ ಯಾಕೆ ಹೇಳಲ್ಲ ಅಂತ ಹೇಳ್ತೀನಿ ಹೇಳಿ, ಖಂಡಿತವಾಗ್ಲೂ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಶಿವ ಮಹಾಪುರಾಣದ ಬಗ್ಗೆ ಹೇಳೋಕೆ ಆರಂಭಿಸ್ತಾರೆ. ಈ ಶಿವ ಪುರಾಣದ ಬಗ್ಗೆ ಸಾಕ್ಷಾತ್ ಮಹಾಶಿವನೇ ಹನ್ನೆರಡು ಸಂಹಿತೆಗಳನ್ನ ಬ್ರಹ್ಮನಿಗೆ ಹೇಳಿದ್ರಂತೆ. ನಂತರ ಬ್ರಹ್ಮನು ತನ್ನ ಮಗನಾದಂತಹ ನಾರದ ಮಹರ್ಷಿಗಳಿಗೆ ಹೇಳಿದ್ರು. ಅವರ ನಂತರ ನಾರದ ಮಹರ್ಷಿಗಳು ಸನತ್ ಕುಮಾರರಿಗೆ ಹೇಳ್ಕೊಟ್ರಂತೆ.
ಸನತ್ ಕುಮಾರರಿಂದ ವ್ಯಾಸ ಮುನಿಗಳಿಗೆ ಹೇಳಿದರು. ನಂತರ ವ್ಯಾಸ ಮುನಿಗಳು ತನ್ನ ಮಗನಾದಂತ ಶ್ರೀ ಶುಕ ಯೋಗೀಂದ್ರ ಹಾಗೂ ತನ್ನ ಶಿಷ್ಯನಾದಂತ ಈ ಸುತ ಪುರಾಣಿಕರನ್ನ ಕೂರಿಸ್ಕೊಂಡು ಇದ್ರ ಬಗ್ಗೆ ಹೇಳ್ತಾರೆ. ಮತ್ತು ಏನ್ ಮಾಡ್ತಾರೆ ಅಂದ್ರೆ ಹನ್ನೆರಡು ಸಂಹಿತೆಗಳನ್ನ ಏಳು ಸಂಹಿತೆಗಳನ್ನಾಗಿ ಪರಿವರ್ತಿಸ್ತಾರೆ. ಆ ಏಳು ಸಂಹಿತೆಗಳು ಯಾವ್ಯಾವ್ದು ಅಂದ್ರೆ ವಿದ್ಯೇಶ್ವರ ಸಂಹಿತೆ, ರುದ್ರ ಸಂಹಿತೆ, ಶತರುದ್ರ ಸಂಹಿತೆ, ಕೋಟಿರುದ್ರ ಸಂಹಿತೆ, ಉಮಾ, ಕೈಲಾಸ, ವಾಯುವ್ಯ, ಹೀಗೆ ಏಳು ಸಂಹಿತೆಗಳನ್ನಾಗಿ ಅವರು ವಿವರಿಸ್ತಾರೆ. ಇದು ಶ್ರೀ ಮಹಾ ಶಿವಪುರಾಣದಲ್ಲಿ ಕೂಡ ಬರೆದಿದ್ದಾರೆ. ಈ ಏಳು ಸಂಹಿತೆಗಳಲ್ಲಿ ರುದ್ರ ಸಂಹಿತೆ ಹಾಗೂ ಕೈಲಾಸ ಸಂಹಿತೆ ಎಂದು ತುಂಬಾನೇ ಆ ಮಹಿಮಾನ್ವಿತವಾಗಿರುವಂತಹ ಸಂಹಿತೆಗಳಾಗಿದೆ. ಪ್ರತಿದಿನ ಈ ರುದ್ರ ಸಂಹಿತೆಯನ್ನ ಭೈರವನ ಮೂರ್ತಿ ಮುಂದೆ ಕುತ್ಕೊಂಡು ಮೂರು ಪರ್ಯಾಯಗಳಲ್ಲೂ ಕೂಡ ಹೇಳಿದ್ರೆ ಅವರು ಕೋರಿಕೆ ಎಲ್ಲ ಈಡೇರುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತೆ ಆಲದ ಮರ ಆಗಿರ್ಬಹುದು, ನೇರಳೆ ಮರ ಆಗಿರ್ಬೋದು, ಇದನ್ನ ಪ್ರದಕ್ಷಿಣೆ ಹಾಕುತ್ತಾ ರುದ್ರ ಸಂಹಿತೆಯನ್ನ ಹೇಳ್ತಾ ಇದ್ರೆ ಬ್ರಹ್ಮ ಹತ್ಯಾದಿ ದೋಷಗಳು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಶಿವಪುರಾಣ ಅನ್ನೋದು ಎಷ್ಟು ಮಹತ್ವವಾದಂತಹ ಒಂದು ಪುರಾಣ ಅಂದ್ರೆ ಅದಕ್ಕೆ ಒಂದು ಎಕ್ಸಾಂಪಲ್ ನ ಕೊಡೋದಾದ್ರೆ ದೇವರಾಜನ್ ಕತೆ ಅಂತ ನಾವು ತಿಳ್ಕೊಳ್ಬಹುದು. ಏನಪ್ಪಾ ದೇವರಾಜನ್ ಕತೆ ಅಂತ ಅಂದ್ರೆ, ಒಂದು ಕಿರಾತ ಅನ್ನುವಂತ ಊರಿರುತ್ತೆ. ಅಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ, ಅವನೇ ಈ ದೇವರಾಜ. ಇವನು ಹೆಸರಿಗಷ್ಟೇ ಮಾತ್ರ ಬ್ರಾಹ್ಮಣನಾಗಿರ್ತಾನೆ ಹೊರತು ಬ್ರಾಹ್ಮಣರು ಮಾಡುವಂತ ಯಾವುದೇ ಒಳ್ಳೆ ಕೆಲಸ ಕೂಡ ಇವನು ಮಾಡ್ತಾ ಇರೋದಿಲ್ಲ. ಯಾವಾಗ್ಲೂ ಕೂಡ ಕೆಟ್ಟ ಕೆಲಸವನ್ನ ಮಾಡೋದು, ತನ್ನನ್ನು ನಂಬಿ ಬಂದಂತಹ ಜನಗಳಿಗೆ ಮೋಸವನ್ನ ಮಾಡುವಂತದ್ದು, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರುವಂತದ್ದು, ಹೆಂಡತಿನ ಕೂಡ ಕೇವಲವಾಗಿ ನೋಡುವಂತದ್ದು, ಮತ್ತೆ ವೇಶ್ಯರ ಸಹವಾಸವನ್ನ ಮಾಡುವಂತದ್ದು, ಈ ತರ ಎಷ್ಟೋ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಮತ್ತೆ ದುಡ್ಡೇ ದೇವ್ರು ಅಂತ ಅವನು ಭಾವಿಸ್ಬಿಟ್ಟಿರ್ತಾನೆ. ದೇವ್ರ ಮೇಲೆ ಯಾವುದೇ ರೀತಿಯ ಒಂದು ಆ ಏನಂತಾರೆ ಭಕ್ತಿ ಕೂಡ ಅವನ್ಗೆ ಇರೋದೇ ಇಲ್ಲ. ಬರೀ ದುಡ್ಡು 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 ಹೀಗೆ ಇರ್ತಾನೆ. ದುಡ್ಡುಗೋಸ್ಕರ ಎಷ್ಟು ಕೆಲ್ಸ ಬೇಕ, ಎಷ್ಟು ಕೆಟ್ಟ ಕೆಲ್ಸ ಬೇಕಾದ್ರೂ ಆತ ಮಾಡೋಕೆ ರೆಡಿ ಇರ್ತಾನೆ. ಮತ್ತೆ ಬ್ರಾಹ್ಮಣನಾಗಿ ಒಂದಿನ ಆ ಸ್ನಾನ ಸಂಧ್ಯಾ ವಂದನೆ ಇದ್ಯಾವ್ದನ್ನು ಕೂಡ ಅವನು ಪಾಲನೆ ಮಾಡೋದೇ ಇಲ್ಲ. ಹೀಗಿರ್ಬೇಕಾದ್ರೆ ತಂದೆ ತಾಯಿ ಹೆಂಡತಿ ಎಲ್ಲವನ್ನ ಕೂರ್ಸ್ಕೊಂಡು ಬುದ್ಧಿ ಹೇಳ್ತಾರೆ, ನೋಡಪ್ಪ ಹೀಗ್ ಮಾಡ್ಬೇಡ, ಇದು ತಪ್ಪು ಅಂತ ಹೇಳಿದ್ರೆ ಆತ ಕೇಳೋಕೆ ರೆಡಿನೇ ಇರೋದಿಲ್ಲ. ಒಂದಿನ ಏನ್ ಮಾಡ್ತಾನೆ, ಆ ಸ್ನಾನಕ್ಕೆ ಅಂತ ಅನ್ಬಿಟ್ಟು ನದಿ ತೀರದ ಬಳಿಗೆ ಹೋಗ್ತಾನೆ. ಅಲ್ಲಿ ಒ- ಒಬ್ರು ಶೋಭಾವತಿ ಅನ್ನುವಂತಹ ಹೆಂಗಸನ್ನ ನೋಡ್ತಾನೆ. ಆಕೆ ಬಂದು ವೇಶ್ಯ ವೃತ್ತಿಯನ್ನ ಪಾಲಿಸ್ತಾ ಇರ್ತಾಳೆ.
ಇವನ್ಗೆ ಆಕೆ ಮೇಲೆ ಮನಸ್ಸಾಗತ್ತೆ, ಮತ್ತೆ ಆಕೆಯ ಬಲೆಗೆ ಕೂಡ ಇವನು ಬಿದ್ದ್ ಬಿಡ್ತಾನೆ. ಅವಳ ಬಲೆಗ್ ಬಿದ್ದ್ಮೇಲೆ ತನ್ನ ಆಸ್ತಿ ಪಾಸ್ತಿ ಎಲ್ಲವನ್ನ ಕಳ್ಕೊಂತಾನೆ. ಮತ್ತೆ ಆ ಆಸ್ತಿ ಪಾಸ್ತಿ ಎಲ್ಲ ಬಂದಿದ್ದೆ ಅನ್ಯಾಯವಾಗಿ ಸಂಪಾದನೆ ಮಾಡಿದ್ದಲ್ವ ಇವನು, ಯಾರಿಗೋ ಮೋಸ ಮಾಡಿ ಸಂಪಾದನೆ ಮಾಡಿದಂತಹ ಆಸ್ತಿ. ಹೇಗೆ ಆ ಆಸ್ತಿ ಬಂತೋ ಅದೇ ರೀತಿ ಇಲ್ಲಿ ಹೊರಟು ಕೂಡ ಹೊರಟೋಗ್ಬಿಡುತ್ತದು. ನಂತರ ಏನಾಗತ್ತೆ, ಒಂದಿನ ಈ ಶೋಭಾವತಿನ ತುಂಬಾ ಇಷ್ಟಪಟ್ಟಿರ್ತಾನಲ್ಲ, ಹಾಗಾಗಿ ತಂದೆ ತಾಯಿ ಹೆಂಡತಿನ ಕೊಲೆ ಮಾಡ್ಬಿಡ್ತಾನೆ. ಒಂದಿನ ಕೊಲೆ ಮಾಡ್ಬಿಟ್ಟು ತನ್ನ ಮನೇಲಿ ಇದ್ದಂತ ಎಲ್ಲಾ ಆಸ್ತಿ, ಒಡವೆ, ದುಡ್ಡು ಎಲ್ಲವನ್ನ ಎತ್ಕೊಂಡು ಹೋಗ್ಬಿಟ್ಟು ಶೋಭಾವತಿ ಬಳಿಗೆ ಹೋಗ್ತಾನೆ. ಅಲ್ಲಿಗೆ ಹೋದ್ಮೇಲೆ ಆಕೆ ಏನ್ ಮಾಡ್ತಾಳೆ, ಇವನ್ ತಂದಿರುವಂತಹ ಎಲ್ಲಾ ದುಡ್ಡು, ಒಡವೆ, ಆಸ್ತಿ ಎಲ್ಲಾ ಕಿತ್ಕೊಂಡು ಇವನನ್ನೇ ಮನೆಯಿಂದ ಆಚೆ ಹಾಕ್ಬಿಡ್ತಾಳೆ ಅವಳು. ನಂತರ ಇವನು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆ ಪ್ರತಿಷ್ಠಾನಪುರ ಅನ್ನುವಂತಹ ಒಂದು ನಗರಕ್ಕೆ ತಲುಪ್ತಾನೆ. ಆ ನಗರಕ್ಕೆ ಇವನು ತಲುಪುವಷ್ಟರಲ್ಲಿ ಇವ್ನಿಗೆ ಆಲ್ರೆಡಿ ಜ್ವರ ಬಂದ್ಬಿಟ್ಟಿರತ್ತೆ. ಜ್ವರ ಬಂದು ಇವನ್ ಕಾಲ ಕೂಡ ಹತ್ರ ಆಗ್ಬಿಟ್ಟಿರತ್ತೆ. ಕಾಲ ಅಂದ್ರೆ ಅವನ ಸಾವು, ಸಾವು ಕೂಡ ಹತ್ರ ಬಂದ್ಬಿಟ್ಟಿರುತ್ತೆ. ಅವಾಗ ಒಂದು ದೇವಸ್ಥಾನದ ಬಳಿನೇ ಇರ್ತಾನ ಅವ್ನು ಯಾವಾಗ್ಲೂನು. ಆ ದೇವಸ್ಥಾನದಲ್ಲಿ ಪ್ರತಿದಿನ ಶಿವಪಾರಾಯಣ ಮಾಡ್ತಾ ಇರ್ತಾರೆ. ಅವಾಗ ಅವ್ನ್ ಪ್ರತಿದಿನ ಇನ್ನೇನು ಅವ್ನ್ಗೆ ಎದ್ದೊಳಕ್ ಕೂಡ ಆಗ್ತಲ್ಲ, ಅಷ್ಟು ನಿಶಕ್ತಿ ಆಗಿರತ್ತೆ. ಆ ಒಂದೇ ಜಾಗದಲ್ಲೇ ಇರ್ತಾನೆ. ಹಾಗಾಗಿ ಅವ್ರು ಶಿವ ಪುರಾಣವನ್ನ ಏನ್ ಹೇಳ್ತಿರ್ತಾರೆ ಅದನ್ನ ಅವ್ನು ಕೇಳ್ತಾ ಇರ್ತಾನೆ. ಅದು ಬಿಟ್ಟು ಅವ್ನ್ಗೆ ಏನು ಕೆಲ್ಸ ಇರೋದಿಲ್ಲ. ಶಿವಪುರಾಣವನ್ನ ಕೇಳ್ತಾ ಕೇಳ್ತಾನೆ ಅವನು ಅದೇ ಜಾಗದಲ್ಲಿ ತನ್ನ ಪ್ರಾಣವನ್ನ ಕೂಡ ಬಿಟ್ಟು ಬಿಡ್ತಾನೆ. ಆಮೇಲೆ ಏನಾಗುತ್ತೆ ಅಂದ್ರೆ, ಆ ಇವನು ಏನ್ ಪ್ರಾಣ ಬಿಡ್ತಾನೆ, ನಂತರ ಇವನನ್ನ ಕರ್ಕೊಂಡ್ ಹೋಗೋಕೆ ಅಂತ ಯಮದೂತರು ಬರ್ತಾರೆ. ಅದೇ ಸಮಯಕ್ಕೆ ಶಿವದೂತರು ಕೂಡ ಅಲ್ಲಿಗೆ ಬರ್ತಾರೆ. ಶಿವದೂತರು ಬಂದ್ಬಿಟ್ಟು ಯಮದೂತರಿಗೆ ಹೇಳ್ತಾರೆ, ಇವನನ್ನ ನಾವು ನಮ್ ಜೊತೆ ಕರ್ಕೊಂಡ್ ಹೋಗ್ತೀವಿ ಶಿವನ ಕೈಲಾಸಕ್ಕೆ ಅಂತ. ಅವಾಗ ಯಮದೂತರು ಒಂಥರ ಆಶ್ಚರ್ಯ ಆಗ್ಬಿಡ್ತಾರೆ, ಏನು ಇಷ್ಟೊಂದೆಲ್ಲ ಕೆಟ್ಟ ಕೆಲಸ ಮಾಡಿದರೆ ಇಂಥವ್ನು ಹೋಗ್ಬಿಟ್ಟು ಶಿವಲೋಕನ ಅಂತ ಅನ್ಬಿಟ್ಟು ಆ ಕೇಳ್ತಾರೆ ಶಿವದೂತರಿಗೆ, ಇವನು ಇಷ್ಟೊಂದೆಲ್ಲ ಕೆಟ್ಟ ಕೆಲ್ಸ ಮಾಡಿದಾನೆ, ಇವನು ಹೋಗ್ಬಿಟ್ಟು ನೀವಲ್ಲಿ ಕರ್ಕೊಂಡ್ ಹೋಗ್ತಿದ್ದೀರಲ್ಲ ಅಂತ. ಅವಾಗ ಅವ್ರು ಹೇಳ್ತಾರೆ, ಇವನು ಸಾಯೋಕ್ಕೂ ಮೊದ್ಲು ಶಿವಪುರಾಣವನ್ನ ಕೇಳಿದ್ದಾನೆ, ಹಾಗಾಗಿ ಇವನಿಗೆ ಶಿವಲೋಕ ಪ್ರಾಪ್ತಿಯಾಗಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಹೋಗ್ತಾರೆ ಶಿವಲೋಕಕ್ಕೆ. ಅವಾಗ ಯಮದೂತರು ಹೇಳ್ತಾರೆ, ಅವರು ವಾಪಸ್ ಯಮಲೋಕಕ್ಕೆ ಹೋಗ್ತಾರೆ. ಯಮಲೋಕಕ್ಕೆ ಹೋಗ್ಬಿಟ್ಟು ಯಮನ್ ಹತ್ರ ಹೇಳ್ತಾರೆ, ನಾನ್ ಹಿಂಗೆ ಕರ್ಕೊಂಡ್ ಬರಕ್ ಹೋದ್ವಿ, ಅವಾಗ ಶಿವದೂತರು ಬಂದು ಅವನನ್ನ ಕರ್ಕೊಂಡ್ ಹೋಗ್ಬಿಟ್ರು ಅಂತ ಹೇಳ್ದಾಗ ಅವಾಗ ಯಮ ಹೇಳ್ತಾನೆ ತನ್ನ ಯಮದೂತರಿಗೆ, ಅಯ್ಯೋ ಕೇಳಿ ನಾನು ಹೇಳೋದನ್ನ, ಯಾರು ಶಿವಪುರಾಣವನ್ನ ಓದ್ತಾರೋ ಕೇಳ್ತಾರೋ ತಿಳ್ಕೊಂಡಿರ್ತಾರೋ ಅಂತವ್ರ ಬಳಿ ನೀವ್ ಯಾವತ್ತೂ ಕೂಡ ಹೋಗ್ಲೇಬಾರ್ದು ಅಂತ ಹೇಳ್ತಾನೆ. ಇದು ಒಂದ್ ಎಕ್ಸಾಂಪಲ್. ಆ ವ್ಯಕ್ತಿ ಇಷ್ಟೆಲ್ಲಾ ಕೆಟ್ಟ ಕೆಲಸ ಮಾಡ್ದ, ಆದ್ರೆ ಅವ್ನು ಮಾಡಿದಂತ ಒಂದು ಒಳ್ಳೆ ವಿಚಾರ ಏನಂದ್ರೆ ಶಿವಪುರಾಣವನ್ನ ಕೇಳ್ದ. ಅದ್ರಿಂದ ಅವನ ಪಾಪ ಎಲ್ಲ ನಾಶ ಆಗಿ ಅವನು ಶಿವಲೋಕವನ್ನ ತಲುಪ್ತ.
ಹಾಗೆ ಯಾರ್ಯಾರು ಶಿವಪಾರಾಯಣವನ್ನ ಮಾಡ್ತಾರೋ, ಕೇಳ್ತಾರೋ, ಓದ್ತಾರೋ ಅವರಿಗೆ ಶಿವಲೋಕ ಲಭಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಕೂಡ ಒಂದು ಉದಾಹರಣೆ ಶಿವನ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ದೇವರಾಜನ್ ಕತೆ ಬಗ್ಗೆ ತಿಳ್ಕೊಂಡ್ರಿ, ಈಗ ಚಂಚಲಳ ಕತೆ ಬಗ್ಗೆ ಕೂಡ ತಿಳ್ಕೊಳ್ಳೋಣ ಅಲ್ಲ? ಹೌದು, ಯಾರು ಈ ಚಂಚಲ? ಈಕೆ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಬಾಷ್ಕಲ ಅನ್ನುವಂತ ಒಂದು ನಗರ ಇರುತ್ತೆ. ಅಲ್ಲಿ ಬಿಂದುಗ ಅನ್ನುವಂತಹ ಒಬ್ಬ ಬ್ರಾಹ್ಮಣನಿರ್ತಾನೆ. ಆಕೆಯ ಹೆಂಡತಿಯ ಹೆಸರೇ ಚಂಚುಲ. ಆ ಊರು ಬಂದು ಬರೀ ಪಾಪಿಗಳೇ ತುಂಬಿರುವಂತ ಊರಾಗಿರುತ್ತೆ. ಈ ಬಿಂದುಗ ಅನ್ನೋನ್ ಏನಿರ್ತಾನೆ, ಈ ಪಾಪಿಗಳ ಲಿಸ್ಟ್ ಅಲ್ಲೇನೆ ಮೊದಲನಾಗಿರ್ತಾನೆ. ಅಷ್ಟು ಕೆಟ್ಟವನು. ಮತ್ತೆ ಈತ ಕೂಡ ಈ ಕೆಟ್ಟ ಕೆಲಸ ಮಾಡುವಂತಹದ್ದು, ವೇಶ್ಯರ ಸಹವಾಸ ಇದೆಲ್ಲ ಹೆಚ್ಚಾಗಿರತ್ತೆ. ಒಂದು ದಿನ ಈ ಆತನ ಪತ್ನಿ ಏನಿರ್ತಾಳೆ, ಆ ಚಂಚಲ, ನೋಡೋವರ್ಗು ನೋಡ್ತಾಳೆ, ತನ್ನ ಗಂಡ ಸರಿ ಹೋಗೋದೇ ಇಲ್ಲ, ಯಾವಾಗ್ಲೂ ವೇಶ್ಯೆಯರ ಜೊತೆ ಇರೋದು, ಇದೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟು ಅವಳೇನ್ ಮಾಡ್ತಾಳೆ, ನನ್ ಗಂಡ ನನ್ ಮದ್ವೆ ಆದ್ರೂ ಕೂಡ ನನ್ ಇದ್ರು ಕೂಡ ಅವ್ನ್ ನನ್ನ ಏನ್ ಕೇರ್ ಮಾಡ್ತಾ ಇಲ್ಲ, ಈ ತರ ಎಲ್ಲಾ ಮಾಡ್ತಿದ್ದಾನೆ, ತಪ್ಪು ಕೆಲ್ಸ ಅಂತ ಅನ್ಬಿಟ್ಟು ಆತ ಏನ್ ಮಾಡ್ತಿರ್ತಾನೋ ಈಕೆ ಕೂಡ ಅದನ್ನೇ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಪರಪುರುಷನೊಂದಿಗೆ ಇರುವಂತಹದ್ದು ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ನಂತರ ಈ ವಿಷಯ ತನ್ನ ಗಂಡನಿಗೆ ತಿಳಿದು ಆತ ಈಕೆಗೆ ತುಂಬಾ ಹೊಡಿತಾನೆ, ನೀನ್ ಈ ತರ ತಪ್ಪು ಕೆಲ್ಸವನ್ನ ಮಾಡ್ತಿದ್ಯಾ ಅಂತ. ಆಗ ಅವಳು ಹೇಳ್ಕೊಳ್ತಾಳೆ ಅವನ ಹತ್ರ, ನಾನಿದ್ರು ಕೂಡ ನೀನು ಈ ತರ ವೇಶ್ಯೆಯರ ಬಳಿ ಹೋಗ್ತಿದ್ಯಾ, ನನ್ಗೆ ಅದು ತುಂಬಾ ಬೇಸರವಾಗಿದೆ ಅಂತೆಲ್ಲ ಹೇಳ್ದಾಗ ಆತ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿ, ಸರಿ ಹಾಗಿದ್ರೆ ನಾವಿಬ್ರು ಒಂದು ಒಪ್ಪಂದವನ್ನ ಮಾಡ್ಕೊಳ್ಳೋಣ, ನಾನು ವೇಶ್ಯೆಯರ ಬಳಿ ಹೋಗೋದನ್ನ ಬಿಡೋದಿಕ್ಕಾಗಲ್ಲ, ನೀನು ಈ ಕೆಲಸವನ್ನ ಕೂಡ ಬಿಡೋದಿಲ್ಲ, ಹಾಗಾಗಿ ನೀನು ವ್ಯಭಿಚಾರವನ್ನೇ ಮಾಡ್ಕೊಂಡು ದುಡ್ಡನ್ನ ನನಗ್ ಕೊಡು, ನಾನು ನಿನ್ನ ಏನು ಪ್ರಶ್ನೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಒಪ್ಪಿದಂತಹ ಚಂಚಲ ಇದೇ ಕೆಲಸವನ್ನ ಮುಂದುವರಿಸ್ತಾ ಇರ್ತಾಳೆ. ತನ್ನ ಸಂಪಾದನೆ ಮಾಡಿ ತನ್ನ ಗಂಡನ್ಗೆ ದುಡ್ಡು ಕೊಡೋದು, ಆತ ಎಲ್ಲೋ ಹೋಗಿ ವೇಶ್ಯರ ಬಳಿ ಅದನ್ನ ವ್ಯರ್ಥವನ್ನ ಮಾಡುವಂತದ್ದು, ಈ ಕೆಲಸ ನಡೀತಾ ಇರತ್ತೆ. ಒಂದು ದಿನ ಏನಾಗುತ್ತೆ, ಅಚಾನಕ್ ಆಗಿ ಆ ಬಿಂದುಗ ಸತ್ತೋಗ್ಬಿಡ್ತಾನೆ. ಬಿಂದುಗ ಸತ್ತೋದ್ಮೇಲೂ ಕೂಡ ಈಕೆ ವಿಧವೆ ಆಗ್ತಾಳೆ. ನಂತರ ಕೂಡ ತನ್ನ ವೇಶ್ಯ ವೃತ್ತಿಯನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾಳೆ. ಮತ್ತೆ ಊರೂರು ಸುತ್ತುವಂತದ್ದು ಮಾಡ್ತಿರ್ತಾಳೆ. ಒಂದಿನ ಹೀಗೆ ಊರು ಸುತ್ತಬೇಕಾದ್ರೆ ಗೋಕರ್ಣ ಕ್ಷೇತ್ರಕ್ಕೆ ತಲುಪ್ತಾಳೆ. ಆ ಗೋಕರ್ಣ ಕ್ಷೇತ್ರದಲ್ಲಿ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಆ ಪುರಾಣಗಳನ್ನ ಕೇಳಿಸ್ಕೊಳ್ತಾಳೆ. ಆ ಪುರಾಣಗಳಲ್ಲಿ ಈ ಮನುಷ್ಯ ಯಾವ್ಯಾವ ಕೆಟ್ಟ ಕೆಲಸವನ್ನ ಮಾಡಿ ಎಷ್ಟು ಕಷ್ಟ ಅನುಭವಿಸ್ತಾನೆ ಸತ್ತ ಮೇಲೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲಾ ಕೇಳಿಸ್ಕೊಂಡು ಇವಳಿಗೆ ತುಂಬಾ ಭಯ ಆಗ್ಬಿಡತ್ತೆ. ಆ ನಂತರ ಏನ್ ಮಾಡ್ತಾಳೆ, ಪುರಾಣ ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ಆ ಪುರೋಹಿತರ ಬಳಿ ಹೋಗಿ ಕೇಳ್ತಾಳೆ. ಮತ್ತೆ ಹೇಳ್ಕೊಂತಾಳೆ, ನನ್ನ ವೃತ್ತಾಂತ ಹೀಗಿದೆ, ನಾನು ಈ ತರ ಎಲ್ಲಾ ಕೆಲ್ಸ ಮಾಡ್ಬಿಟ್ಟಿದೀನಿ, ಆ ನಾ ಇದ್ರೆಲ್ಲರಿಂದ ಪರಿಹಾರ ಬೇಕು ನನ್ಗೆ, ಏನ್ ಮಾಡ್ಬೇಕು ಅಂತ ಕೇಳ್ದಾಗ ಆ ಪುರೋಹಿತರು ಹೇಳ್ತಾ ಹೇಳ್ತಾರೆ, ನೀನು ಶಿವಪುರಾಣವನ್ನ ಪಠಣೆ ಮಾಡು ಅಥವಾ ಕೇಳಿಸ್ಕೋ, ಆಗ ನಿನ್ನ ಪಾಪ ಎಲ್ಲಾ ನಾಶವಾಗುತ್ತೆ ಅಂತ ಹೇಳ್ತಾರೆ. ಆಗ ಕೂಡ ಈಕೆ ಆಯ್ತು ಸರಿ ಅಂತ ಹೇಳ್ಬಿಟ್ಟು ಶಿವಪುರಾಣವನ್ನ ಕೇಳಿಸ್ಕೊಂತಾಳೆ. ಆಗ ಆ ಇದೆಲ್ಲ ಆದ್ಮೇಲೆ ತುಂಬಾ ದಿನಗಳ ನಂತರ ಈಕೆ ಕೂಡ ಸತ್ತೋಗ್ಬಿಡ್ತಾಳೆ. ಸತ್ತಾದ್ಮೇಲೆ ಈಕೆ ಕೈಲಾಸದಲ್ಲಿ ಪಾರ್ವತಿಗಳ ಈ ಸಖಿಯರೇನಿರ್ತಾರೆ ಅದ್ರಲ್ಲಿ ಕೂಡ ಈಕೆ ಒಬ್ಳಾಗಿರ್ತಾಳೆ. ಆ ತದನಂತರ ಏನಾಗುತ್ತೆ, ಒಂದಿನ ಇವಳು ಕುತ್ಕೊಂಡು ಪಾರ್ವತಿ ದೇವಿಯ ಮಂತ್ರವನ್ನ ಪಠಣೆಯನ್ನ ಮಾಡ್ಕೊಂಡು ಬೇಡ್ಕೊಂತಿರ್ತಾಳೆ. ಅದಕ್ಕೆ ಖುಷಿಯಾದಂತಹ ಪಾರ್ವತಿ ದೇವಿ ಬಂದ್ಬಿಟ್ಟು ಇವ್ರ ಹತ್ರ ಕೇಳ್ತಾರೆ, ನನ್ ನಂಗೆ ತುಂಬಾನೇ ಖುಷಿ ಆಯ್ತು ನಿನ್ನನ್ನ ಮಂತ್ರಗಳನ್ನ ಸ್ತೋತ್ರಗಳನ್ನ ಹೇಳ್ಕೊಂಡು ಇದ್ ಮಾಡಿದ್ದು ಅಂತ. ಅವಾಗ ಈಕೆ ಏನಿರ್ತಾಳೆ ಚಂಚಲ, ಅವಳು ಬೇಡ್ಕೊಂತಾಳೆ, ನಾನು ಹೇಗೆ ಕೈಲಾಸದಲ್ಲಿ ಇದ್ದೀನೋ ಹಾಗೆ ನನ್ನ ಪತಿಯನ್ನ ಕೂಡ ಇಲ್ಲಿಗೆ ಕರ್ಕೊಂಡ್ ಬನ್ನಿ ಅಂತ ಕೇಳ್ಕೊಂತಾಳೆ. ಅವಾಗ ಪಾರ್ವತಿ ದೇವಿ ಏನ್ ಮಾಡ್ತಾರೆ, ಹೇಳ್ತಾರೆ, ನಿನ್ ಗಂಡ ತುಂಬಾ ತಪ್ಪು ಕೆಲ್ಸಗಳನ್ನ ಮಾಡಿದ್ದಾನೆ, ನರಕದಲ್ಲಿದ್ದಾನೆ, ಅವನು ಅನುಭವಿಸ್ಬೇಕಾಗಿರುವಂತಹ ಎಲ್ಲದನ್ನ ಕೂಡ ಅಲ್ಲಿ ಇವಾಗ ಅನುಭವಿಸ್ತಾ ಇದ್ದಾನೆ, because of ಅವನ ಅಷ್ಟು ಪಾಪಗಳಿದೆ ಅವನ್ದು. ಮತ್ತೆ ಅದನ್ನೆಲ್ಲ ಅನುಭವಿಸ್ತಾ ವಿಂಧ್ಯ ಅನ್ನೋ ಪರ್ವತದಲ್ಲಿ ಒಂದು ಪಿಶಾಚಿ ಆಗಿದ್ದಾನೆ ಅಂತ ಹೇಳ್ತಾರೆ. ನಂತರ ಅವ್ರು ಬೇಡ್ಕೊಂತಾರೆ, ಅವ್ರನ್ನ ಅವ್ನ್ ಮಾಡಿರುವಂತದ್ನೆಲ್ಲ ಕ್ಷಮಿಸ್ಬಿಡಿ, ಅವನ್ನೆಲ್ಲ ಕರ್ಕೊಂಡ್ ಬನ್ನಿ ಅಂತ ಹೇಳ್ದಾಗ ಪಾರ್ವತಿ ದೇವಿ ಕೂಡ ಸರಿ ಆಯ್ತು ಅಂತ ಹೇಳ್ಬಿಟ್ಟು ತಂಬುಗ ಅನ್ನುವಂತಹ ಒಬ್ಬ ಗಂಧರ್ವ ಇರ್ತಾರೆ. ಆ ಗಂಧರ್ವನನ್ನ ಕರೆಸ್ಬಿಟ್ಟು ಹೇಳ್ತಾರೆ, ಹಿಂಗೆ ವಿಂಧ್ಯಾದಿ ವಿಂಧ್ಯ ಅನ್ನೋ ಪರ್ವತದಲ್ಲಿ ಈಕೆ ಗಂಡ ಅಲ್ಲಿದ್ದಾನೆ, ಪಿಶಾಚಿ ಆಗಿದ್ದಾನೆ, ಅವನಿಗೆ ಶಿವಪುರಾಣವನ್ನ ಕೇಳಿಸಿ ಅವನನ್ನ ಇಲ್ಲಿಗೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ಆ ತಂಬುರ ಅಂತ ಏನಿರ್ತಾರೆ ಆ ತಂಬುರ ಮತ್ತೆ ಈ ಶಿವದೂತರು ಇರ್ತಾರೆ ಅವ್ರನ್ನ ಈ ಚಂಚುಳಳ ಜೊತೆ ಮಾಡಿ ಅಲ್ಲಿಗೆ ಕಳಿಸ್ತಾರೆ. ಅಲ್ಲಿಗೆ ಹೋದ್ಮೇಲೆ ಈ ಪಿಶಾಚಿಯಾಗಿರ್ತಾನಲ್ಲ ಈಕೆ ಗಂಡ ಬಿಂದುಗ, ಅವನು ಆ ಒಂದು ಪಿಶಾಚಿಯಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾನಲ್ಲಿ. ಅವಾಗ ಇವ್ರು ಹೋಗ್ಬಿಟ್ಟು ಹೇಳ್ತಾರೆ ತಂಬೂರ ಅವರು, ಶಿವಪುರಾಣವನ್ನ ಕೇಳು ಅಂತ. ಆದ್ರೆ ಅದು ಒಪ್ಕೊಳ್ಳೋದೇ ಇಲ್ಲ ಆ ಪಿಶಾಚಿ, ಇಲ್ಲ ನಾನು ಒಪ್ಪಲ್ಲ ಅನ್ಬಿಟ್ಟು ಅಲ್ಲಿಂದ ಹಾರೋಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾರೆ ಈ ತಂಬೂರ ಅನ್ನೋರು ಚಂಚುಲ ಮತ್ತೆ ಶಿವದೂತರ ಸಹಾಯದಿಂದ ಆ ಪಿಶಾಚಿಯನ್ನ ಹಿಡಿದು ಒಂದು ಕಡೆ ಕಟ್ಟಾಕ್ಬಿಟ್ಟು ತಮ್ಮ ವೀಣೆಯನ್ನ ಸರಿ ಮಾಡಿಸ್ ಮಾಡ್ಕೊಂಡು ಶಿವಪುರಾಣವನ್ನ ಗಾನದ ರೂಪದಲ್ಲಿ ಹೇಳ್ತಾರೆ. ಅದನ್ನ ಕೇಳಿದಂತಹ ಪಿಶಾಚಿ ಬಿಂದುಗ ಏನಿತ್ತು ಅವನ ಆ ಪಿಶಾಚಿ ರೂಪ ಹೋಗ್ಬಿಟ್ಟು ನಾರ್ಮಲ್ ವ್ಯಕ್ತಿ, ಒಬ್ಬ ಮನುಷ್ಯನ ರೀತಿಯಲ್ಲಿ ಒಂದು ಒಬ್ಬ ವ್ಯಕ್ತಿಯ ರೂಪ ಹೋಗ್ಬಿಟ್ಟು ನಾರ್ಮಲ್ ವ್ಯಕ್ತಿ, ಒಬ್ಬ ಮನುಷ್ಯನ ರೀತಿಯಲ್ಲಿ ಒಂದು ಒಬ್ಬ ವ್ಯಕ್ತಿಯಾಗಿ ಅವನು ಬದಲಾಗ್ತಾನೆ. ನಂತರ ಅವನು ಆ ಕೈಲಾಸ ಲೋಕಕ್ಕೆ ಕೂಡ ಬಂದು ಶಿವ ಪಾರ್ವತಿಯರ ಸೇವೆಯನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈ ಕತೆ ಏನ್ ಹೇಳುತ್ತೆ ಅಂದ್ರೆ, ಶಿವಪುರಾಣ ಅನ್ನುವಂಥದ್ದು ಎಷ್ಟು ಪವಿತ್ರವಾದಂತಹದ್ದು ಅಂದ್ರೆ ಅದಕ್ಕೆ ಎಕ್ಸಾಂಪಲ್ ಆಗಿ ಈ ದೇವರಾಜ ಚಂಚುಲಳ ವೈರಾಗ್ಯನೇ ಸಾಕ್ಷಿ ಆಗುತ್ತೆ. ಈ ತರ ಹಲವು ಕತೆಗಳಿವೆ, ಅದರಲ್ಲಿ ಇದೆರಡು ಕೂಡ ಒಂದಾಗಿದೆ. ಮತ್ತೆ ನಾವ್ ಎಷ್ಟೇ ಪಾಪ ಕರ್ಮಗಳನ್ನ ಮಾಡಿದ್ರು ಕೂಡ ಶಿವಪುರಾಣವನ್ನ ನಮ್ ಕೈಲಿ ಓದಕ್ ಆಗ್ತಿಲ್ಲ ಅಂದ್ರು ಅಟ್ಲೀಸ್ಟ್ ನಾವು ಕೇಳಿಸ್ಕೊಳ್ಳೋದ್ರ ಕೇಳಿಸ್ಕೊಂಡ್ರೆ ನಮ್ಮ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಫಾಲೋ ಮಾಡೋದನ್ನ ಮರಿಬೇಡಿ. ಶಿವಪುರಾಣದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳ ಬಗ್ಗೆ ತಿಳ್ಕೊಳ್ಳೋಣ.